ತಳವಾಳ ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಾರವಿಂದಗಳಲ್ಲಿ ಪಡಮಡುತ್ತಾ ಶ್ರೀ ಸಂಸ್ಥೆಯ ಆಡಳಿತ ವರ್ಗದ ಎಲ್ಲ ಮುಖ್ಯಸ್ಥರುಗಳಿಗೂ ನನ್ನ ನಮನಗಳನ್ನು ಸಲ್ಲಿಸ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭಿಸೋಣ ಪ್ರಿಯ ವಿದ್ಯಾರ್ಥಿಗಳೇ. ಇವತ್ತಿನ ತರಗತಿ 9ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಅರ್ಥಶಾಸ್ತ್ರ ಭಾಗದ ಮೊದಲನೇ ಅಧ್ಯಾಯ ನೈಸರ್ಗಿಕ ಸಂಪನ್ಮೂಲಗಳು. ಯಾವುದೋ ನೈಸರ್ಗಿಕ ಸಂಪನ್ಮೂಲಗಳು ಪಾಠ ಭಾಗವನ್ನು ಕುರಿತು ಇವತ್ತಿನ ತರಗತಿಯಲ್ಲಿ ತಿಳಿಯೋಣ ಪ್ರಿಯ ವಿದ್ಯಾರ್ಥಿಗಳೇ. ಸೊ ತರಗತಿ 9ನೇ ತರಗತಿ ಅರ್ಥಶಾಸ್ತ್ರ ವಿಭಾಗ, ಅರ್ಥಶಾಸ್ತ್ರ ವಿಭಾಗ ಅಧ್ಯಾಯ 1, ಅಧ್ಯಾಯ 1 ನೈಸರ್ಗಿಕ ಸಂಪನ್ಮೂಲಗಳು. ನೈಸರ್ಗಿಕ ಸಂಪನ್ಮೂಲಗಳು. ಸೊ ಎಸ್ ಪ್ರಿಯ ವಿದ್ಯಾರ್ಥಿಗಳೇ, ತರಗತಿ 9 ಅರ್ಥಶಾಸ್ತ್ರ ಸಮಾಜ ವಿಜ್ಞಾನ ವಿಷಯ ಅರ್ಥಶಾಸ್ತ್ರ ವಿಭಾಗ ಅಧ್ಯಾಯ 1 ನೈಸರ್ಗಿಕ ಸಂಪನ್ಮೂಲಗಳು ಪಾಠ ಭಾಗವನ್ನ ಕುರಿತು ಇವತ್ತಿನ ತರಗತಿಯಲ್ಲಿ ತಿಳಿತಾ ಹೋಗೋಣ ಪ್ರಿಯ ವಿದ್ಯಾರ್ಥಿಗಳೇ. ನೋಡಿ, ಈ ಒಂದು ಪಾಠ ಭಾಗದಲ್ಲಿ ನಾವು ಯಾವ ಪಾಠ ಭಾಗದಲ್ಲಿ ನೈಸರ್ಗಿಕ ಸಂಪನ್ಮೂಲಗಳು ಪಾಠ ಭಾಗದಲ್ಲಿ ನಾವು ಇವತ್ತು ತಿಳಿಯುವಂತಹ ಪ್ರಮುಖವಾದಂತಹ ಅಂಶಗಳು ಯಾವೆಲ್ಲ ಅಂಶಗಳನ್ನ ಈ ಪಾಠ ಭಾಗದಲ್ಲಿ ನಾವು ತಿಳಿತೀವಿ ಅಂದ್ರೆ, ಒಂದು ನೈಸರ್ಗಿಕ ಸಂಪನ್ಮೂಲಗಳ ಅರ್ಥ. ನೈಸರ್ಗಿಕ ಸಂಪನ್ಮೂಲಗಳು ಎಂದ್ರೇನು, ಅದರ ಒಂದು ಸಮಗ್ರವಾದಂತಹ ಪರಿಕಲ್ಪನೆಯನ್ನು ತಿಳ್ಕೊಳ್ತೇವೆ. ಅದಾದ ನಂತರ ನೈಸರ್ಗಿಕ ಸಂಪನ್ಮೂಲಗಳ ವಿಧಗಳು, ನೈಸರ್ಗಿಕ ಸಂಪನ್ಮೂಲಗಳಲ್ಲಿ ಎಷ್ಟು ಇದೆ, ಎಷ್ಟು ವಿಧಗಳಿವೆ, ಎಷ್ಟು ಪ್ರಕಾರಗಳಿವೆ, ಯಾವುದರ ಆಧಾರದ ಮೇಲೆ ಅದರ ಪ್ರಕಾರಗಳನ್ನ ವಿಧಗಳನ್ನಾಗಿ ವಿಂಗಡಿಸ್ತಾರೆ ಇತ್ಯಾದಿ ವಿಷಯಗಳನ್ನ ಆ ಒಂದು ನೈಸರ್ಗಿಕ ಸಂಪನ್ಮೂಲಗಳ ವಿಧಗಳಲ್ಲಿ ತಿಳ್ಕೊಳ್ತೇವೆ. ಅದಾದ ನಂತರ ನೈಸರ್ಗಿಕ ಸಂಪನ್ಮೂಲಗಳ ಕೊರತೆ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಈ ಒಂದು ನೈಸರ್ಗಿಕ ಸಂಪನ್ಮೂಲಗಳ ಕೊರತೆ ಸಂಭವಿಸಲಿಕ್ಕೆ ಏನು ಕಾರಣ, ಏನ್ ಕಾರಣ ಆಗತ್ತೆ, ಈ ನೈಸರ್ಗಿಕ ಸಂಪನ್ಮೂಲಗಳ ಒಂದು ಬರಿದಾಗುವಿಕೆಗೆ ಕಾರಣ ಏನು ಇತ್ಯಾದಿ ಹಲವು ಅಂಶಗಳನ್ನ ಅದರಲ್ಲಿ ತಿಳ್ಕೊಳ್ತೇವೆ. ಅದೇ ರೀತಿ ನೈಸರ್ಗಿಕ ಸಂಪನ್ಮೂಲಗಳ ರಕ್ಷಣೆ, ಹೀಗೆ ಕೊರತೆ ಆಗುತ್ತಿರುವಂತಹ ನೈಸರ್ಗಿಕ ಸಂಪನ್ಮೂಲಗಳನ್ನ ಯಾವ ರೀತಿ ರಕ್ಷಣೆ ಮಾಡಬೇಕು, ಈ ಸಂಪನ್ಮೂಲಗಳನ್ನ ರಕ್ಷಣೆ ಮಾಡಲಿಕ್ಕೆ ಸರ್ಕಾರ ಯಾವ ರೀತಿ ಕಾರ್ಯಕ್ರಮವನ್ನ ಕೈಗೊಳ್ಳಬೇಕು, ಸಮಾಜ ಯಾವ ರೀತಿ ಪಾತ್ರವನ್ನ ನಿರ್ವಹಿಸಬೇಕು, ವ್ಯಕ್ತಿ ಅಥವಾ ಒಬ್ಬ ಮನುಷ್ಯ ಈ ನೈಸರ್ಗಿಕ ಸಂಪನ್ಮೂಲಗಳನ್ನ ರಕ್ಷಣೆ ಮಾಡಲಿಕ್ಕೆ ಏನೆಲ್ಲ ಕಾರ್ಯಕ್ರಮಗಳನ್ನ ಅನುಷ್ಠಾನಕ್ಕೆ ತರಬೇಕು ಅಂದ್ಬಿಟ್ಟು ಈ ಪಾಠ ಭಾಗದಲ್ಲಿ ತಿಳಿತಾ ಹೋಗ್ತೀವಿ ಪ್ರಿಯ ವಿದ್ಯಾರ್ಥಿಗಳು. ಏನೇನೋ ನೈಸರ್ಗಿಕ ಸಂಪನ್ಮೂಲಗಳ ಅರ್ಥ, ನೈಸರ್ಗಿಕ ಸಂಪನ್ಮೂಲಗಳ ವಿಧಗಳು, ನೈಸರ್ಗಿಕ ಸಂಪನ್ಮೂಲಗಳ ಕೊರತೆ ಮತ್ತು ನೈಸರ್ಗಿಕ ಸಂಪನ್ಮೂಲಗಳ ಸಂರಕ್ಷಣೆ ಇತ್ಯಾದಿ ಹಲವು ಪ್ರಮುಖ ಅಂಶಗಳನ್ನ ಈ ಒಂದು ಪಾಠ ಭಾಗವಾದಂತಹ ನೈಸರ್ಗಿಕ ಸಂಪನ್ಮೂಲಗಳು ಪಾಠ ಭಾಗದಲ್ಲಿ ನಾವು ತಿಳಿತಾ ಹೋಗ್ತೀವಿ ಪ್ರಿಯ ವಿದ್ಯಾರ್ಥಿಗಳೇ. ನೋಡಿ, ಏನು ನೈಸರ್ಗಿಕ ಸಂಪನ್ಮೂಲಗಳು, ಅದರ ಅರ್ಥ, ಅದರ ವಿಚಾರಗಳನ್ನು ತಿಳಿಯೋದಕ್ಕಿಂತ ಪೂರ್ವದಲ್ಲಿ ನಮಗೆಲ್ಲರಿಗೂ ಗೊತ್ತಿದೆ, ಅರ್ಥಶಾಸ್ತ್ರದ ಪಿತಾಮಹನಾದಂತಹ ಆಡಮ್ ಸ್ಮಿತ್ ಒಂದ್ ಕಡೆ ಹೇಳಿದರೆ, ಮಾನವನ ಬಯಕೆಗಳು ಅಪರಿಮಿತವಾದದ್ದು. ಮಾನವನ ಬಯಕೆಗಳೇನಿದೆ ಇದು ಅಪರಿಮಿತವಾದದ್ದು, ವಿಶಾಲವಾದದ್ದು. ಅಪರಿಮಿತವಾದಂತ ಬಯಕೆಗಳನ್ನ ಅಥವಾ ಬೇಡಿಕೆಗಳನ್ನ ಮಾನವ ಹೊಂದಿದ್ದಾನೆ. ಒಂದಾಸೆ ಈಡೇರಿದ್ರೆ ಮತ್ತೊಂದಾಸೆ, ಮತ್ತೊಂದು ಆಸೆ ಈಡೇರಿದ್ರೆ ಮಗದೊಂದು ಆಸೆ. ಹೀಗೆ ಮಾನವನ ಬಯಕೆಗಳು, ಮಾನವನ ಆಸೆಗಳು ಈ ಅಪಾರವಾದದ್ದು. ಇಂಥ ಬಯಕೆಗಳನ್ನ, ಇಂಥ ಮಾನವನ ಬೇಡಿಕೆಗಳನ್ನ ಈಡೇರಿಸಲಿಕ್ಕೆ ಮನುಷ್ಯ ಏನ್ ಮಾಡ್ತಾನೆ, ಕೆಲವು ವಸ್ತುಗಳನ್ನ ಅನುಭವಿಸ್ತಾನೆ, ಅನುಭವಿಸ್ತಾ ಬರ್ತಾನೆ. ನೋಡಿ, ಮಾನವನ ಇವತ್ತಿನ ಒಂದು ಆಧುನಿಕ ಜಗತ್ತಿನಲ್ಲಿ ಮಾನವನ ಬಯಕೆಗಳು ಅಪರಿಮಿತವಾಗಿವೆ. ಈಗ ಅಪರಿಮಿತವಾಗಿರುವಂತಹ ಮಾನವನ ಬಯಕೆಗಳನ್ನ ಈಡೇರಿಸ್ಕೊಳ್ಳಿಕ್ಕೆ ಮಾನವ ಏನ್ ಮಾಡ್ತಾನೆ ಅಂದ್ರೆ ವಿವಿಧ ವಸ್ತುಗಳನ್ನ ಅನುಭೋಗಿಸ್ತಾ ಬರ್ತಾನೆ, ಸೇವಿಸ್ತಾ ಬರ್ತಾನೆ, ಬಳಸ್ತಾ ಬರ್ತಾನೆ. ಹೀಗೆ ಅನುಭೋಗಿಸ್ಲಿಕ್ಕೆ ಕೆಲವು ಸಂಪನ್ಮೂಲಗಳನ್ನ ಬಳಸ್ತಾನೆ. ಅಂತ ಸಂಪನ್ಮೂಲಗಳನ್ನೇ ನಾವು ನೈಸರ್ಗಿಕ ಸಂಪನ್ಮೂಲಗಳು ಅಂತೇಳಿ ಕರಿತೇವೆ. ಯಾಕೆಂದ್ರೆ ನೈಸರ್ಗಿಕ ಸಂಪನ್ಮೂಲಗಳು ಅನ್ನೋದನ್ನ ಒಂದು ಸೂಕ್ಷ್ಮ ಅರ್ಥದಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈ ನೈಸರ್ಗಿಕ ಸಂಪನ್ಮೂಲಗಳು ಅನ್ನೋದು ಒಂದು ವಿಶಾಲ ಅರ್ಥವುಳ್ಳವಂತಹ ಒಂದು ಪದವಾಗಿದೆ. ನೈಸರ್ಗಿಕ ಸಂಪನ್ಮೂಲಗಳು ಅನ್ನೋದನ್ನ ನಾವು ಒಂದು ಸೂಕ್ಷ್ಮ ಅರ್ಥದಲ್ಲಿ ಅತ್ಯಂತ ಸೂಕ್ಷ್ಮವಾಗಿ ಚಿಕ್ಕದಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಈ ನೈಸರ್ಗಿಕ ಸಂಪನ್ಮೂಲಗಳು ಅನ್ನೋದೇನಿದೆ ಇದು ಒಂದು ವಿಶಾಲವಾದಂತಹ ಅರ್ಥವನ್ನ ಪಡ್ಕೊಂಡಿರುವಂತಹ ಪರಿಕಲ್ಪನೆಯಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಇಲ್ಲಿ ಮಾನವರು ತಾವು ಕೈಗೊಳ್ಳುವ ಎಲ್ಲ ಆರ್ಥಿಕ ಚಟುವಟಿಕೆಗಳಾದಂತಹ, ಮಾನವರು ತಾವು ಕೈಗೊಳ್ಳುವಂತಹ ಎಲ್ಲ ಆರ್ಥಿಕ ಚಟುವಟಿಕೆಗಳಾದಂತಹ ಉತ್ಪಾದನೆ, ವಿನಿಮಯ, ಅನುಭೋಗ ಮುಂತಾದ ಪ್ರಕ್ರಿಯೆಯಲ್ಲಿ ಬಳಸುವಂತಹ ವಸ್ತುಗಳಿಗೆ ನಾವು ನೈಸರ್ಗಿಕ ಸಂಪನ್ಮೂಲಗಳು ಅಂತೇಳಿ ಕರಿತೀವಿ ಪ್ರಿಯ ವಿದ್ಯಾರ್ಥಿಗಳೇ. ನೋಡಿ, ಮಾನವ ತನ್ನ ಜೀವನದ ತನ್ನ ಬಯಕೆಗಳನ್ನ, ತನ್ನ ಬೇಡಿಕೆಗಳನ್ನ ಈಡೇರಿಸಲಿಕ್ಕೆ ವಿವಿಧ ರೀತಿಯ ಆರ್ಥಿಕ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ತಾನೆ. ನೋಡಿ, ಮಾನವನಿಗೆ ಈಗೇನು ಮಾನವನ ಒಂದು ಬಯಕೆ ಏನು, ಅವನಿಗೆ ನೀರು ಕುಡಿಯಂಗಾಗಿದೆ, ಅದಕ್ಕೆ ಏನ್ ಮಾಡ್ತಾನೆ, ನೀರು ಕುಡಿತಾನೆ. ಅದು ಕೂಡ ಒಂದು, ನೀರು ಕೂಡ ಒಂದು ನೈಸರ್ಗಿಕ ಸಂಪನ್ಮೂಲ. ಉದಾಹರಣೆಗೆ ಹೇಳ್ಬೇಕು ಅಂದ್ರೆ, ಮಾನವ ತನ್ನ ಬಯಕೆಗಳನ್ನ, ತನ್ನ ಬೇಡಿಕೆಗಳನ್ನ ಈಡೇರಿಸಿಕೊಳ್ಳಿಕ್ಕೆ ವಿವಿಧ ಆರ್ಥಿಕ ಚಟುವಟಿಕೆಗಳಾದಂತ ಉತ್ಪಾದನೆ, ವಸ್ತುಗಳ ಉತ್ಪಾದನೆ ಮಾಡೋದು. ನೆಕ್ಸ್ಟ್ ವಿನಿಮಯ, ವಸ್ತುಗಳ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಏನ್ ಮಾಡೋದು? ಸರಬರಾಜು ಮಾಡೋದು, ವರ್ಗಾವಣೆ ಮಾಡೋದು. ನೆಕ್ಸ್ಟ್ ಅನುಭೋಗ, ವಸ್ತುಗಳನ್ನ ಸೇವಿಸುವುದು. ಈ ಪ್ರಕ್ರಿಯೆಗಳಿಗೆ ಉತ್ಪಾದನೆಗೆ, ವಿನಿಮಯಕ್ಕೆ, ಅನುಭೋಗಕ್ಕೆ ಮುಂತಾದ ಆರ್ಥಿಕ ಚಟುವಟಿಕೆಗಳ ಪ್ರಕ್ರಿಯೆಗೆ ಬಳಸುವಂತಹ ವಸ್ತುಗಳಿಗೆ ನಾವು ನೈಸರ್ಗಿಕ ಸಂಪನ್ಮೂಲಗಳು ಅಥವಾ ನ್ಯಾಚುರಲ್ ಸೋರ್ಸಸ್ ಅಂತೇಳಿ ಕರೀತೇವೆ, ಅಥವಾ ನೈಸರ್ಗಿಕ ಸಂಪನ್ಮೂಲಗಳು ಅಂತೇಳಿ ಕರೀತೇವೆ. ಉದಾಹರಣೆಗೆ ನೀರು, ಗಾಳಿ, ಸೂರ್ಯನ ಬೆಳಕು, ಪೆಟ್ರೋಲ್, ಡೀಸೆಲ್, ಸೀಮೆ ಎಣ್ಣೆ, ಚಿನ್ನ, ಬೆಳ್ಳಿ, ಕಬ್ಬಿಣ, ತಾಮ್ರ, ಹೀಗೆ ವಿವಿಧ ರೀತಿಯ ವಸ್ತುಗಳನ್ನ ನಾವು ನೈಸರ್ಗಿಕ ಸಂಪನ್ಮೂಲಗಳು ಅಂತೇಳಿ ಕರೀತೇವೆ. ಈ ಎಲ್ಲ ವಸ್ತುಗಳು ಕೂಡ ಮಾನವನಿಗೆ ಅನುಭೋಗಿಸ್ಲಿಕ್ಕೆ ಬೇಕಾದಂತಹ ವಸ್ತುಗಳು, ಮಾನವನ ಬಯಕೆಗೆ ಪೂರಕವಾದಂತಹ ವಸ್ತುಗಳು. ಇಂಥ ಎಲ್ಲ ವಸ್ತುಗಳನ್ನ ನಾವು ನೈಸರ್ಗಿಕ ಸಂಪನ್ಮೂಲಗಳು ಅಂತೇಳಿ ಕರಿತೇವೆ. ಪ್ರಿಯ ವಿದ್ಯಾರ್ಥಿಗಳೇ, ನೋಡಿ, ಇವತ್ತು ಈಗಾಗಲೇ ಗೊತ್ತಿದೆ, ಜಾಗತಿಕವಾಗಿ ಭಾರತದ ಜನಸಂಖ್ಯೆ ಜಾಗತಿಕವಾಗಿ ಇಡೀ ವಿಶ್ವದ ಜನಸಂಖ್ಯೆ 7 ಶತಕೋಟಿಗಿಂತ ಜಾಸ್ತಿ ಇದೆ. ಹೀಗೆ ಜಾಸ್ತಿ ಆಗುತ್ತಿರುವಂತಹ 7 ಶತಕೋಟಿಗೆ ಜನಸಂಖ್ಯೆಗೆ ಅನುಗುಣವಾಗಿ ನಮ್ಮಲ್ಲಿ ಲಭ್ಯವಿರುವಂತಹ ನೈಸರ್ಗಿಕ ಸಂಪನ್ಮೂಲಗಳ ಪ್ರಮಾಣ ಕಡಿಮೆಯಾಗಿದೆ. ಆದ್ರಿಂದ ನೈಸರ್ಗಿಕ ಸಂಪನ್ಮೂಲಗಳ ಕೊರತೆಯ ಸಮಸ್ಯೆಯನ್ನು ಕೂಡ ಇವತ್ತು ಜಾಗತಿಕ ಮಟ್ಟದಲ್ಲಿ ನಾವೆಲ್ಲರೂ ಕೂಡ ಎದುರಿಸ್ತಾ ಇದ್ದೀವಿ. ಉದಾಹರಣೆಗೆ ಹೇಳ್ಬೇಕು ಅಂದ್ರೆ, ಇವತ್ತು ಇಡೀ ವಿಶ್ವದಲ್ಲಿ ಅತಿ ಹೆಚ್ಚಾಗಿ ನಮಗೆ ಪೆಟ್ರೋಲಿಯಂ ಪ್ರಾಡಕ್ಟ್ ಅಥವಾ ಪೆಟ್ರೋಲಿಯಂ ಉತ್ಪನ್ನಗಳು ಅರಬ್ ದೇಶದಲ್ಲಿ ಹೆಚ್ಚಾಗಿ ಸಿಗ್ತಾ ಇರುತ್ತೆ. ಆದ್ರೆ ಅವುಗಳ ಬಳಕೆ ಇಡೀ ವಿಶ್ವದ ಎಲ್ಲ ರಾಷ್ಟ್ರಗಳಲ್ಲೂ ಇದೆ. ಅರ್ಥ ಮಾಡ್ಕೊಳ್ಳಿ, ಪೆಟ್ರೋಲಿಯಂ ಉತ್ಪನ್ನಗಳನ್ನ ಇಡೀ ವಿಶ್ವದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪಾದನೆ ಮಾಡ್ತಿರುವಂತಹ ರಾಷ್ಟ್ರ ಯಾವ್ದಪ್ಪ ಅಂದ್ರೆ ಅದು ಅರಬ್ ರಾಷ್ಟ್ರಗಳು. ಅರಬ್ ರಾಷ್ಟ್ರಗಳಲ್ಲಿ ಇಡೀ ವಿಶ್ವದಲ್ಲಿ ಅತಿ ಹೆಚ್ಚಿನ ಪೆಟ್ರೋಲಿಯಂ ಉತ್ಪನ್ನಗಳನ್ನ ಬಳಸ್ತಾ ಇದೆ, ಅಲ್ಲ ಉತ್ಪಾದನೆ ಮಾಡ್ತಾ ಇದೆ. ಆದ್ರೆ ಅವುಗಳನ್ನ ಬಳಸ್ತಿರುವಂತಹ ರಾಷ್ಟ್ರಗಳ ಸಂಖ್ಯೆ ಸುಮಾರು 210ರಷ್ಟು ರಾಷ್ಟ್ರಗಳು ಆ ಪೆಟ್ರೋಲಿಯಂ ಉತ್ಪನ್ನಗಳನ್ನ ಬಳಸ್ತಾ ಇದೆ. ಅಂದ್ರೆ ನೋಡಿ, ಉತ್ಪಾದನೆ ಮಾಡೋದು ಒಂದ್ ಕಡೆ ಆದ್ರೆ ಬಳಸ್ತಿರೋದು ನೂರಾರು ಕಡೆ. ಅಂದ್ರೆ ಇಲ್ಲಿ ಎಲ್ಲೋ ಒಂದ್ ಕಡೆ ಈ ನೈಸರ್ಗಿಕ ಸಂಪನ್ಮೂಲಗಳನ್ನ ಅಪಾರವಾಗಿ ನಾವು ಬಳಸ್ತಾ ಇರೋದ್ರಿಂದ ಅರಬ್ ದೇಶದಲ್ಲಿ ಖಾಲಿ ಆದ್ರೆ ಅಥವಾ ಅಲ್ಲಿ ಆ ಉತ್ಪನ್ನಗಳ ಒಂದು ಪ್ರಮಾಣ ಕ್ಷೀಣಿಸ್ತಾ ಹೋದ್ರೆ ಮುಂದೊಂದು ದಿನ ನಮಗೆ ನೈಸರ್ಗಿಕ ಸಂಪನ್ಮೂಲಗಳ ಕೊರತೆ ವಿಶ್ವದ ಅತ್ಯಂತ ಪ್ರಮುಖ ಸಮಸ್ಯೆಗಳಲ್ಲಿ ಒಂದಾಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಅರ್ಥ ಆಗ್ತಿದ್ಯಾ? ಅದರಿಂದ ಇಂಥ ನೈಸರ್ಗಿಕ ಸಂಪನ್ಮೂಲಗಳನ್ನ ಇವತ್ತೇ ನಾವು ಜಾಗರೂಕತರಾಗಿ ಏನ್ ಮಾಡ್ಬೇಕು? ಬಳಕೆಯ ಪ್ರಮಾಣವನ್ನ ಕಡಿಮೆ ಮಾಡಬೇಕು. ಅತಿ ಅವಶ್ಯಕತೆ ಇದ್ದಾಗ ಮಾತ್ರ ನೈಸರ್ಗಿಕ ಸಂಪನ್ಮೂಲಗಳನ್ನ ಬಳಸಬೇಕು. ಉದಾಹರಣೆಗೆ ನನ್ನ ಹತ್ರ ಬೈಕ್ ಇದೆಯಪ್ಪ, ಪೆಟ್ರೋಲ್ ಇದೆಯಪ್ಪ, ಬೈಕಲ್ಲಿ ಇದ್ಬಿಟ್ರೆ ಎಲ್ಲೆಲ್ಲಿ ಹೋದ್ರು ಸುಮ್ಮನೆ ಬಸ್ ಸ್ಟ್ಯಾಂಡ್ ಹೋದ್ರು ಬೈಕ್ ತಗೊಂಡು ಹೋಗೋದು, ಇನ್ನೊಂದ್ ಕಡೆಗೆ ಹೋದ್ರು ಬೈಕ್ ತಗೊಂಡು ಹೋಗೋದು, ಅವಶ್ಯಕತೆ ಇಲ್ಲದ ಕಡೆ ಎಲ್ಲ ಅದನ್ನ ಬಳಸ್ತಾ ಹೋದ್ರೆ ಅದೇನ್ ಮಾಡುತ್ತೆ? ಪೆಟ್ರೋಲ್ ಅಪಾರ ಪ್ರಮಾಣದಲ್ಲಿ ಖರ್ಚಾಗತ್ತೆ. ಇವತ್ತು ಈತೆ ಅಂತ ಖರ್ಚು ಮಾಡ್ತೀವಿ, ನಾಳೆ ಸಿಕ್ಕಿದ್ದಾಗ ನಾಳೆ ಮುಂದಿನ ಪೀಳಿಗೆಗೆ ಆ ಸಂಪನ್ಮೂಲಗಳ ಕೊರತೆ ಸಂಭವಿಸಿದಾಗ ಆ ಒಂದು ಇದಕ್ಕೆ ಕಾರಣ ನೇರವಾಗಿ ನಾವಾಗ್ತೀವಿ ಪ್ರಿಯ ವಿದ್ಯಾರ್ಥಿಗಳೇ. ಅದರಿಂದ ಇವತ್ತಿನ ಏರುತ್ತಿರುವ ಜನಸಂಖ್ಯೆಗೆ ಅನುಗುಣವಾಗಿ ನೈಸರ್ಗಿಕ ಸಂಪನ್ಮೂಲಗಳ ಕೊರತೆ ಕಾಣ್ತಿರೋದ್ರಿಂದ ಅವುಗಳ ಸಂರಕ್ಷಣೆಗೆ ನಾವು ಅಂದ್ರೆ ವ್ಯಕ್ತಿ, ಸಮಾಜ ಮತ್ತು ಸರ್ಕಾರ ತನ್ನದೇ ಆದಂತಹ ಪಾತ್ರವನ್ನು ನಿರ್ವಹಿಸಬೇಕಾಗಿದೆ. ಈ ನೈಸರ್ಗಿಕ ಸಂಪನ್ಮೂಲಗಳ ರಕ್ಷಣೆಯನ್ನು ನಾವು ಮಾಡಿಕೊಳ್ಳದೆ ಹೋದ್ರೆ ಎಲ್ಲೋ ಒಂದ್ ಕಡೆ ಮುಂದಿನ ದಿನಮಾನಗಳಲ್ಲಿ ಈ ನೈಸರ್ಗಿಕ ಸಂಪನ್ಮೂಲಗಳ ಕೊರತೆಯನ್ನ ನಾವು ಎದುರಿಸಬೇಕಾಗತ್ತೆ. ಸೊ ಆ ಕಾರಣದಿಂದಾಗಿ ನೈಸರ್ಗಿಕ ಸಂಪನ್ಮೂಲಗಳನ್ನ ಅತಿ ಅವಶ್ಯಕವಾಗಿದ್ದಾಗ ಮಾತ್ರ ಬಳಸಿ, ಇನ್ನು ಉಳಿದಂತೆ ಅವುಗಳ ಸಂರಕ್ಷಣೆಯನ್ನ ಮಾಡಬೇಕು. ಅವುಗಳ ಸಂರಕ್ಷಣೆ ಕೇವಲ ಸರ್ಕಾರದ ಜವಾಬ್ದಾರಿ ಅಲ್ಲ, ಕೇವಲ ಸಮಾಜದ ಜವಾಬ್ದಾರಿ ಅಲ್ಲ, ವೈಯಕ್ತಿಕವಾಗಿ ನಮ್ಮ ಜವಾಬ್ದಾರಿಯೂ ಕೂಡ ಹೌದು, ವಿದ್ಯಾರ್ಥಿಗಳಾದ ನಿಮ್ಮ ಜವಾಬ್ದಾರಿಯೂ ಕೂಡ ಹೌದು. ನಿಮ್ ಜವಾಬ್ದಾರಿ ಹೆಂಗೆ? ನೀವ್ ಹೆಂಗೆ ನೈಸರ್ಗಿಕ ಸಂಪನ್ಮೂಲಗಳನ್ನ ಉಳಿಸ್ತೀರಾ? ಸರ್, ನಮ್ಮಲ್ಲಿ ಬೈಕೇ ಕೊಡಲ್ಲ, ನಾನು ಹೆಂಗೆ ಪೆಟ್ರೋಲ್ ಉಳಿಸ ಸರ್? ಅದೊಂದೇ ಅಲ್ಲಪ್ಪ, ನಿಮ್ಮ ಮನೆಯಲ್ಲಿ ಪವರ್ ಇರುತ್ತಲ್ವಾ, ಕರೆಂಟ್ ಇರುತ್ತಲ್ವಾ, ಬೆಳಗಿನ ಟೈಮಲ್ಲಿ ಸುಮ್ನೆ ಕರೆಂಟ್ ಆನ್ ಮಾಡಿರ್ತಾರೆ ನಿಮ್ ತಂದೆ ತಾಯಿ. ನೀವು ಅದನ್ನೇನ್ ಮಾಡ್ಬೇಕು? ಬೆಳಗಿನ ಟೈಮಲ್ಲಿ ನಮಗೆ ಪ್ರಕೃತಿ ದತ್ತವಾದಂತ ಸೂರ್ಯನ ಬೆಳಕಿರೋದ್ರಿಂದ ವಿದ್ಯುತ್ತಿನ ಅವಶ್ಯಕತೆ ಇಲ್ಲ ಅಂದ್ಬಿಟ್ಟು ನೀವೇನ್ ಮಾಡ್ಬೇಕು? ಆಫ್ ಮಾಡ್ಬೇಕು ಕರೆಂಟ್ ಅನ್ನ. ಅರ್ಥ ಆಗ್ತಿದೆಯಾ ವಿದ್ಯಾರ್ಥಿಗಳೇ? ಕರೆಂಟ್ ಅನ್ನ ಆಫ್ ಮಾಡ್ಬೇಕು. ಅಲ್ಲೂ ಕೂಡ ನಮ್ಗೆ ಏನ್ ಉಳಿಯುತ್ತೆ? ಜಲ ವಿದ್ಯುತ್ ಶಕ್ತಿ ಉಳಿಯುತ್ತೆ. ಅರ್ಥ ಆಗ್ತಿದೆಯಾ? ಸೊ ಹೀಗೆ ನಮ್ಮ ಕೈಲಾದಷ್ಟು ನಾವು ಏನ್ ಮಾಡ್ಬೇಕು? ಸಂಪನ್ಮೂಲಗಳನ್ನು ಉಳಿಸ್ಬೇಕು. ಉದಾಹರಣೆಗೆ ಯಾವುದೋ ಒಂದು ಉದ್ದೇಶಕ್ಕೆ ನಿಮ್ಮ ಮನೆಗಳಲ್ಲಿ ಅಥವಾ ನಿಮ್ಮ ತಂದೆ ತಾಯಿ ಯಾರೇ ಆಗಿರ್ಬೋದು, ಯಾವುದೋ ಒಂದು ಕಾರಣಕ್ಕೆ ಅರಣ್ಯದಲ್ಲಿ ಮರಗಳನ್ನು ಕಡ್ಕೊಂಡ್ಬರೋದು, ಸೊ ಅಂತವುಗಳಿಗೆ ಅವ್ರಿಗೆ ತಿಳಿ ಹೇಳಿ ಅರಣ್ಯದಲ್ಲಿ ಮರವನ್ನ ಕಡಿಯದಂತೆ ನೀವೇ ನಿಮ್ಮ ಮನೆಯ ಸುತ್ತಮುತ್ತ ಎಲ್ಲಾದ್ರೂ ಖಾಲಿ ಜಾಗ ಇದ್ರೆ ಮರಗಳನ್ನ ಬೆಳೆಸ್ಬೇಕು, ಗಿಡಗಳನ್ನ ನೆಡಬೇಕು, ಮರಗಳನ್ನ ಬೆಳೆಸ್ಬೇಕು. ಈ ಮುಖಾಂತರವಾಗಿ ನಾವು ಕೂಡ ನಮ್ಮ ಕೈಲಾದಷ್ಟು ಒಂದು ಅಳಿಲು ಸೇವೆಯನ್ನ ನೈಸರ್ಗಿಕ ಸಂಪನ್ಮೂಲಗಳ ವೃದ್ಧಿಗೆ ಕೈಗೊಳ್ಳಬೇಕಾಗತ್ತೆ ಪ್ರಿಯ ವಿದ್ಯಾರ್ಥಿಗಳೇ. ಅರ್ಥ ಆಗ್ತಿದ್ಯಾ? ನಾವು ನಮ್ಮ ಕೈಲಾದಷ್ಟು ಒಂದು ಸಣ್ಣ ಸೇವೆಯನ್ನ ಈ ನೈಸರ್ಗಿಕ ಸಂಪನ್ಮೂಲಗಳ ಉಳುವಿಕೆಗೆ, ನೈಸರ್ಗಿಕ ಸಂಪನ್ಮೂಲಗಳ ವೃದ್ಧಿಗೆ ನಾವು ಕೂಡ ಕೈ ಜೋಡಿಸಿದಾಗ ಮಾತ್ರ ಈ ದಿಸೆಯಲ್ಲಿ, ಯಾವ ದಿಸೆಯಲ್ಲೇ, ಈ ವಿದ್ಯಾರ್ಥಿ ದಿಸೆಯಲ್ಲೇ ಆ ಒಂದು ಅಂಶವನ್ನು ನಾವು ಮೈಗೂಡಿಸಿಕೊಂಡಾಗ ಮಾತ್ರ ಭವಿಷ್ಯದಲ್ಲಿ ಆಗುವಂತಹ ಒಂದು ದೊಡ್ಡ ನಷ್ಟವನ್ನು, ಒಂದು ದೊಡ್ಡ ಸಮಸ್ಯೆಯನ್ನ ನಾವು ಇವತ್ತಿಂದಲೇ ತಡಿಲಿಕ್ಕೆ ಒಂದು ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನ ಮಾಡ್ಬೇಕಾಗತ್ತೆ ಪ್ರಿಯ ವಿದ್ಯಾರ್ಥಿಗಳು. ಸೊ ಇಷ್ಟು ನೈಸರ್ಗಿಕ ಸಂಪನ್ಮೂಲಗಳನ್ನು ಬ್ರೀಫ್ ಆಗಿ ತಿಳಿತಾ ಹೋಗ್ತಾ ಇದೀವಿ. ಈಗ ಕರಾರುವಕ್ಕಾದಂತಹ ನೈಸರ್ಗಿಕ ಸಂಪನ್ಮೂಲಗಳು ಅದರ ಅರ್ಥವನ್ನ, ಇದರ ಅರ್ಥವನ್ನ ತಿಳಿತಾ ಹೋಗೋಣ. ಯಾವ ಅರ್ಥವನ್ನ? ನೈಸರ್ಗಿಕ ಸಂಪನ್ಮೂಲಗಳು ಎಂದರೇನು ಅಥವಾ ಅದರ ಅರ್ಥವನ್ನ ತಿಳಿತಾ ಹೋಗೋಣ. ಏನು ನೈಸರ್ಗಿಕ ಸಂಪನ್ಮೂಲಗಳು ಅಂದ್ರೆ ನೈಸರ್ಗಿಕವಾಗ ಲಭ್ಯವಿದ್ದು ತಾವಿದ್ದ ಸ್ವರೂಪದಲ್ಲಿಯೇ ಮೌಲ್ಯಯುತ ಎಂದು ಪರಿಗಣಿಸುವಂತಹ ವಸ್ತುಗಳನ್ನ.
ನೈಸರ್ಗಿಕವಾಗಿ ಲಭ್ಯವಿದ್ದು, ಅರ್ಥ ಆಗ್ತಿದ್ಯಾ? ನೈಸರ್ಗಿಕವಾಗಿ ಲಭ್ಯವಿದ್ದು ತಾವಿದ್ದ ಸ್ವರೂಪದಲ್ಲಿಯೇ ಮೌಲ್ಯಯುತ ಎಂದು ಪರಿಗಣಿಸಲ್ಪಡುವಂತಹ ವಸ್ತುಗಳನ್ನು ನಾವೇನಂತೇಳಿ ಕರಿತೇವೆ? ನೈಸರ್ಗಿಕ ಸಂಪನ್ಮೂಲಗಳು ಅಂತೇಳಿ ಕರಿತೇವೆ. ನೈಸರ್ಗಿಕವಾಗಿ ಲಭ್ಯವಿದ್ದು, ಉದಾಹರಣೆಗೆ ಚಿನ್ನದ ಅದಿರು. ಚಿನ್ನದ ಅದಿರು ನಮಗೆ ನೈಸರ್ಗಿಕವಾಗಿ ಲಭ್ಯವಾಗುತ್ತೆ ತಾವಿದ್ದ ಸ್ವರೂಪದಲ್ಲಿ. ನೋಡಿ, ಚಿನ್ನದ ಅದಿರನ್ನ ಈಗ ನಾವು ಚಿನ್ನ ಅಂದ ತಕ್ಷಣ ಓ ಭೂಮಿ ಒಳಗಡೆ ಈ ರೆಡಿ ಚಿನ್ನ ಸಿಕ್ಬಿಡುತ್ತೆ ಅಲ್ಲ, ಅದರಲ್ಲಿ ಆ ವಿವಿಧ ಲೋಹಗಳಿಂದ ಮಿಶ್ರವಾಗಿ ಬರುತ್ತೆ, ಅದು ಕಚ್ಚಾ ವಸ್ತುವಾಗಿ ಬರುತ್ತೆ ಚಿನ್ನದ ಅದಿರು. ಅದನ್ನು ನಾವೇ ತೆಗೆದುಕೊಂಡು ಫರ್ನೇಸ್ ಕುಲುಮೆಯಲ್ಲಿ ಹಾಕಿ ಶುದ್ಧ ಚಿನ್ನವನ್ನಾಗಿ ಬೇರ್ಪಡಿಸ್ಬೇಕು. ಹಂಗಂತ ವಿವಿಧ ಲೋಹಗಳು ಆ ಕಚ್ಚಾ ವಸ್ತುಗೆ ಮಿಕ್ಸ್ ಆಗಿದೆ ಅಂದ್ಬಿಟ್ಟು ಅದನ್ನ ಎಸಿತೀವ? ಅದಕ್ಕೆ ಆ ವಿದ್ದ ಸ್ವರೂಪದಲ್ಲೂ ಕೂಡ ಮೌಲ್ಯ ಇದೆ. ಮೌಲ್ಯ ಅಂದ್ರೆ ಬೆಲೆ ಇದೆ. ಅದಕ್ಕೆ ಹೇಳ್ತಾ ಇರೋದು ನೈಸರ್ಗಿಕ ಸಂಪನ್ಮೂಲಗಳು ಅಂದ್ರೆ ನಿಸರ್ಗದತ್ತವಾಗಿ ಅಥವಾ ಪ್ರಕೃತಿದತ್ತವಾಗಿ ಅಥವಾ ಪರಿಸರದತ್ತವಾಗಿ ಲಭ್ಯವಿರುವ ಅಥವಾ ನಿಸರ್ಗದತ್ತವಾಗಿ ಲಭ್ಯವಿರುವ ತಾವಿದ್ದ ಸ್ವರೂಪದಲ್ಲಿಯೇ ಮೌಲ್ಯಯುತ ಎಂದು ಪರಿಗಣಿಸುವ. ಅವು ಯಾವ ಸ್ವರೂಪ? ಕಬ್ಬಿಣದ ಅದಿರು, ಅದು ಮಿಕ್ಸ್ ಆಗಿ ವಿವಿಧ ಅದಿರುಗಳು ಮಿಕ್ಸ್ ಆಗಿ ಬಂದಿರುತ್ತೆ, ಅದಕ್ಕೆ ಬೆಲೆ ಇಲ್ವಾ? ಕಚ್ಚಾ ವಸ್ತು ಅಂತ ಎಸ್ಬಿಡ್ತೀವ? ಎಸೆಯೋದಿಲ್ಲ. ಅದಕ್ಕೆ ಅದರದೇ ಆದಂತ ಮೌಲ್ಯ ಇದೆ, ಬೆಲೆ ಇದೆ. ಈ ಹಿಂದೆ ಬಳ್ಳಾರಿಯಿಂದ ಚೀನಾಕ್ಕೆ ಕಬ್ಬಿಣದ ಅದಿರನ್ನ ಸುಲಭವಾಗಿ ಏನ್ ಮಾಡ್ತಾ ಇದ್ರು? ಸಾಗಿಸ್ತಾ ಇದ್ರು. ಲಾರಿಗಳ ಮುಖಾಂತರ ಸಾಗಿಸ್ತಾ ಇದ್ದನ್ನ ನಾವು ಈ ಸಂದರ್ಭದಲ್ಲಿ ಗಮನಿಸಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ನೈಸರ್ಗಿಕ ಸಂಪನ್ಮೂಲಗಳು ಅಂದ್ರೆ ತಾವಿದ್ದಂತ ಸ್ವರೂಪದಲ್ಲಿಯೇ ಮೌಲ್ಯಯುತ ಎಂದು ಪರಿಗಣಿಸುವಂತಹ ನಿಸರ್ಗದತ್ತವಾಗಿ ದೊರೆಯುವಂತಹ ವಸ್ತುಗಳಿಗೆ ನಾವು ಏನಂತೇಳಿ ಕರಿತೇವೆ? ನೈಸರ್ಗಿಕ ಸಂಪನ್ಮೂಲಗಳು ಅಂತೇಳಿ ಕರಿತೇವೆ ಪ್ರಿಯ ವಿದ್ಯಾರ್ಥಿಗಳು. ಯಾವ್ಯಾವ ನೈಸರ್ಗಿಕ ಸಂಪನ್ಮೂಲಗಳು, ನಿಸರ್ಗದತ್ತ ಸಂಪನ್ಮೂಲಗಳು ಯಾವುವು? ನಾವೆಲ್ಲರೂ ಕೂಡ ದಿನನಿತ್ಯ ಬಳಕೆ ಮಾಡುವಂತ ನೀರು, ಇದು ಒಂದು ನೈಸರ್ಗಿಕ ಸಂಪನ್ಮೂಲ. ಅರ್ಥ ಆಗ್ತಿದೆಯಾ? ನಿಸರ್ಗದತ್ತವಾಗಿ ಉಚಿತವಾಗಿ ದೊರೆಯುವಂತ ಒಂದು ಸಂಪನ್ಮೂಲ. ಅರ್ಥ ಆಗಿ ನಿಸರ್ಗದತ್ತವಾಗಿ ಎಲ್ಲ ಗುಂಡಿ ತೆಗೆದ್ರೆ ಮಳೆಗಾಲ ಚೆನ್ನಾಗಿ ಆಗಿ ಎಲ್ಲಾರು ಸುಮ್ಮನೆ ಗುಂಡಿ ತೆಗೆದ್ರೆ ಸಾಕು, ನೀರು ಸಿಗುತ್ತೆ ನಮ್ಗೆ. ಇದು ನಿಸರ್ಗ ನಮಗೆ ನೀಡಿರುವಂತಹ, ಜೀವಿಗಳಿಗೆ ನೀಡಿರುವಂತಹ ಅತ್ಯಂತ ಪ್ರಮುಖವಾದಂತಹ ಕೊಡುಗೆ ಪ್ರಿಯ ವಿದ್ಯಾರ್ಥಿಗಳನ್ನ ನಾವು ವ್ಯರ್ಥ ಮಾಡಬಾರ್ದು, ಹಾಳು ಮಾಡಬಾರ್ದು. ಮನುಷ್ಯನಾದಂತ ನಾವು ಈ ನಿಸರ್ಗದತ್ತವಾಗಿ ಪರಿಸರದತ್ತವಾಗಿ ನಮಗೆ ದೊರಕಿರುವಂತಹ ಈ ಸಂಪನ್ಮೂಲಗಳನ್ನ ರಕ್ಷಣೆ ಮಾಡಬೇಕು. ನೀರು ಕೂಡ ನೈಸರ್ಗಿಕ ಸಂಪನ್ಮೂಲಕ್ಕೆ ಒಂದು ಪ್ರಮುಖವಾದಂತಹ ಉದಾಹರಣೆ. ಅದೇ ರೀತಿ ಸೂರ್ಯನ ಬೆಳಕು, ಯಾಕಂದ್ರೆ ಬೆಳಗ್ಗೆ ಆಗಿದೆ ಅಂತ ನಮಗೆ ಗೊತ್ತಾಗದೆ ಸೂರ್ಯನ ಬೆಳಕನ್ನ ನೋಡಿದಂತ ಸಂದರ್ಭದಲ್ಲಿ, ಅರ್ಥ ಆಗ್ತಿದೆಯಾ? ಜೊತೆಗೆ ಆ ಸೂರ್ಯನಿಂದ ಹೊರಹೊಮ್ಮುವಂತ ಶಾಖ, ಬಿಸಿಯ ಶಾಖ, ಏನು ಸೌರಶಕ್ತಿ ಅಂತೇಳಿ ಕರ್ತೇವೆ ಕೂಡ, ಅದು ಕೂಡ ಒಂದು ನೈಸರ್ಗಿಕ ಸಂಪನ್ಮೂಲವಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಅದನ್ನ ಹೊರತುಪಡಿಸಿದ್ರೆ ಗಾಳಿ, ನಾವೆಲ್ಲರೂ ಕೂಡ ಇವತ್ತು ಜೀವಂತವಾಗಿದ್ದೀವಿ ಅಂದ್ರೆ ಆಮ್ಲಜನಕವನ್ನ ಸೇವಿಸ್ತಾ ಇದೀವಿ, ವಾಯುವನ್ನ ಸೇವಿಸ್ತಾ ಇದೀವಿ. ಈ ವಾಯು ಕೂಡ, ಗಾಳಿಯೂ ಕೂಡ ಒಂದು ನಿಸರ್ಗದತ್ತವಾದಂತ ಒಂದು ಏನೋ ನೈಸರ್ಗಿಕ ಸಂಪನ್ಮೂಲವಾಗಿದೆ. ಅದೇ ರೀತಿ ಅದಿರುಗಳು, ಖನಿಜಗಳು, ಕಬ್ಬಿಣದ ಅದಿರಾಗಿರ್ಬೋದು, ಚಿನ್ನದ ಅದಿರಾಗಿರ್ಬೋದು, ತಾಮ್ರದ ಅದಿರಾಗಿರ್ಬೋದು, ಬಾಕ್ಸೈಟ್ ಅದಿರಾಗಿರ್ಬೋದು, ಮ್ಯಾಂಗನೀಸ್ ಅದಿರಾಗಿರ್ಬೋದು, ಇವು ಕೂಡ ನೈಸರ್ಗಿಕ ಸಂಪನ್ಮೂಲಗಳಿಗೆ ಪ್ರಮುಖವಾದಂತಹ ಉದಾಹರಣೆಯಾಗಿದೆ. ಅದ್ರ ಜೊತೆ ಇನ್ನೇನು ಪೆಟ್ರೋಲಿಯಂ ಉತ್ಪನ್ನಗಳು, petrol, diesel, ethane, methane, so ಹೀಗೆ ಸೀಮೆಎಣ್ಣೆ, ಇವೆಲ್ಲವನ್ನು ಕೂಡ ನಾವು ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಅಂತ ಹೇಳಿ ಕರಿತೇವೆ, ಪೆಟ್ರೋಲಿಯಂ ಉತ್ಪನ್ನಗಳು ಅಂತ ಹೇಳಿ ಕರಿತೇವೆ. ಇವು ಕೂಡ ನೈಸರ್ಗಿಕ ಸಂಪನ್ಮೂಲಗಳಾಗಿವೆ. ಜೊತೆಗೆ ಸಮುದ್ರದಲ್ಲಿ ದೊರೆಯುವಂತ ಮೀನುಗಳು, ಅವು ಕೂಡ ನೈಸರ್ಗಿಕ ಸಂಪನ್ಮೂಲಗಳಿಗೆ ಅತ್ಯಂತ ಪ್ರಮುಖವಾದಂತ ಉದಾಹರಣೆಯಾಗಿದೆ. ಪ್ರಿಯ ವಿದ್ಯಾರ್ಥಿಗಳೇ, ಈ ಎಲ್ಲ ಸಂಪನ್ಮೂಲಗಳು ನಮಗೆ ನಿಸರ್ಗದತ್ತವಾಗಿ, ಯಾವು ಕೂಡ ಮಾನವ ನಿರ್ಮಿತ ಅಲ್ಲ. ನೀರು ಮಾನವ ನಿರ್ಮಿತ ಅಲ್ಲ, ಗಾಳಿ ಮಾನವನಿಂದ ನಿರ್ಮಾಣ ಮಾಡ್ಲಿಕ್ಕೆ ಆದ ಗಾಳಿಯನ್ನ ಇಲ್ಲ, ಸೂರ್ಯನ ಬೆಳಕು ಅದು ಕೂಡ ಪ್ರಕೃತಿ ದತ್ತವಾದದ್ದು, ಅದಿರುಗಳು, ಪೆಟ್ರೋಲಿಯಂ ಉತ್ಪನ್ನಗಳು, ಮೀನು, ಇವ್ಯಾವೂ ಕೂಡ ಮಾನವ ನಿರ್ಮಿತವಾದವಲ್ಲ, ಕೃತಕವಾದವಲ್ಲ. ನಮಗೆ ನಮ್ಮ ಪ್ರಕೃತಿ, ನಮ್ಮ ನಿಸರ್ಗ, ನಮ್ಮ ಪರಿಸರ ಅನ್ನೋದು ಮಾನವನ ಜೀವನದ ಅವಶ್ಯಕತೆಗಾಗಿ ಈ ಎಲ್ಲ ವಸ್ತುಗಳನ್ನ ಬಳುವಳಿಯಾಗಿ, ಕೊಡುಗೆಯಾಗಿ ನಮಗೆ ನೀಡಿದೆ. ಹೀಗೆ ಪ್ರಕೃತಿಯಿಂದ, ನಿಸರ್ಗದಿಂದ, ಪರಿಸರದಿಂದ ಪಡೆದಿರುವಂತಹ ಈ ಬಳುವಳಿಯನ್ನ, ಈ ಕೊಡುಗೆಯನ್ನ, ಈ ಉಡುಗೊರೆಯನ್ನ ಸದಾಕಾಲ ಸಂರಕ್ಷಣೆ ಮಾಡಿಕೊಳ್ಳುವಂತ ಜವಾಬ್ದಾರಿ ಪ್ರತಿಯೊಬ್ಬ ಮಾನವನಿಗೂ, ಪ್ರತಿಯೊಬ್ಬ ನಾಗರಿಕನಿಗೂ, ಪ್ರತಿಯೊಂದು ಸರ್ಕಾರಕ್ಕೂ, ಸಮಾಜಕ್ಕೂ ಸಂಬಂಧಿಸಿದಾಗಿರುವಂತಹ ಒಂದು ಅಂಶವಾಗಿದೆ. ಪ್ರಿಯ ವಿದ್ಯಾರ್ಥಿಗಳೇ, ಇದು ನೈಸರ್ಗಿಕ ಸಂಪನ್ಮೂಲಗಳು. ಏನೋ ನಿಸರ್ಗದತ್ತವಾಗಿ ಲಭ್ಯವಿರುವ, ತಾವಿದ್ದ ಸ್ವರೂಪದಲ್ಲಿಯೇ ಮೌಲ್ಯಯುತ ಎಂದು ಪರಿಗಣಿಸುವಂತಹ ವಸ್ತುಗಳನ್ನ ನೈಸರ್ಗಿಕ ಸಂಪನ್ಮೂಲಗಳು ಅಂತ ಹೇಳಿ ಕರೀತವೆ. ಈ ನೈಸರ್ಗಿಕ ಸಂಪನ್ಮೂಲಗಳಿಗೆ ಉದಾಹರಣೆ ನೀರು, ಗಾಳಿ, ಸೂರ್ಯಶಕ್ತಿ ಅಥವಾ ಬೆಳಕು, ಖನಿಜಗಳು, ಅದಿರುಗಳು, ಮತ್ತೆ ಸಮುದ್ರದಲ್ಲಿ ಸಿಗುವಂತ ಮೀನುಗಳು ನೈಸರ್ಗಿಕ ಸಂಪನ್ಮೂಲಗಳಿಗೆ ಪ್ರಮುಖವಾದಂತಹ ಉದಾಹರಣೆಯಾಗಿದೆ. ಪ್ರಿಯ ವಿದ್ಯಾರ್ಥಿಗಳೇ, ತದನಂತರದಲ್ಲಿ ನಾವು ನೈಸರ್ಗಿಕ ಸಂಪನ್ಮೂಲಗಳ ವಿಧಗಳನ್ನ ಕುರಿತು ತಿಳಿಯೋಣ. ತದನಂತರ ನಾವು ನೈಸರ್ಗಿಕ ಸಂಪನ್ಮೂಲಗಳ ವಿಧಗಳನ್ನ ಕುರಿತು ತಿಳಿತಾ ಹೋಗೋಣ. ಏನು ನೈಸರ್ಗಿಕ ಸಂಪನ್ಮೂಲಗಳ ವಿಧಗಳಲ್ಲಿ ಎಷ್ಟು ವಿಧಗಳಿವೆ, ಯಾವುಗಳ ಆಧಾರದ ಮೇಲೆ ಅವುಗಳ ವಿಧಗಳನ್ನ ಗುರುತಿಸ್ತಾರೆ, ಇವುಗಳನ್ನ ತಿಳಿಯೋಣ. ನೈಸರ್ಗಿಕ ಸಂಪನ್ಮೂಲಗಳ ವಿಧಗಳು. ಪ್ರಿಯ ವಿದ್ಯಾರ್ಥಿಗಳೇ, ಈ ನೈಸರ್ಗಿಕ ಸಂಪನ್ಮೂಲಗಳನ್ನ ಅವುಗಳ ಒಂದು ಲಭ್ಯತೆಯ ಆಧಾರದ ಮೇಲೆ, ಅವುಗಳ ಒಂದು ಪುನರುತ್ಪತ್ತಿಯ ಆಧಾರದ ಮೇಲೆ ಎರಡು ವಿಧಗಳಾಗಿ ವಿಂಗಡಿಸಿದ್ದಾರೆ. ಯಾವ್ಯಾವುದು? ಒಂದು ಪುನರುತ್ಪತ್ತಿ ಹೊಂದುವ ಅಥವಾ ನವೀಕರಣಗೊಳ್ಳುವ ನೈಸರ್ಗಿಕ ಸಂಪನ್ಮೂಲಗಳು. ಪುನರುತ್ಪತ್ತಿ ಹೊಂದುವ ಅಂದ್ರೆ ಪುನಃ ಪುನಃ ಸಿಗುವ ಅಂತ, ಪುನರುತ್ಪತ್ತಿ ಹೊಂದುವ ಅಥವಾ ಇನ್ನೊಂದು ಅಥವಾ ಮುಗಿದು ಹೋಗುವ, ನವೀಕರಣಗೊಳ್ಳುವಂತಹ ನೈಸರ್ಗಿಕ ಸಂಪನ್ಮೂಲಗಳು ಅಂತ ಒಂದು, ಇನ್ನೊಂದು ಮುಗಿದು ಹೋಗುವ ನೈಸರ್ಗಿಕ ಸಂಪನ್ಮೂಲಗಳು ಎಂಬುದಾಗಿ ಎರಡು ವಿಧಗಳಾಗಿ ವಿಂಗಡಿಸಿದ್ದಾರೆ. ಸೊ ಒಂದು ಪುನರುತ್ಪತ್ತಿ ಹೊಂದುವ, ಪುನರುತ್ಪತ್ತಿ ಹೊಂದುವ ಅಥವಾ ಪುನರುತ್ಪತ್ತಿ ಹೊಂದುವ ಅಥವಾ ನವೀಕರಣಗೊಳ್ಳುವ ನೈಸರ್ಗಿಕ ಸಂಪನ್ಮೂಲಗಳು. ಸೊ ಎರಡು, ಮುಗಿದು ಹೋಗುವ ನೈಸರ್ಗಿಕ ಸಂಪನ್ಮೂಲಗಳು. ಪ್ರಿಯ ವಿದ್ಯಾರ್ಥಿಗಳೇ, ಅರ್ಥ ಮಾಡ್ಕೊಳ್ಳಿ, ನೈಸರ್ಗಿಕ ಸಂಪನ್ಮೂಲಗಳನ್ನ ಅವುಗಳ ಲಭ್ಯತೆಯ ಆಧಾರದ ಮೇಲೆ ಈ ಎರಡು ಭಾಗಗಳಾಗಿ ವಿಂಗಡಿಸಿದರೆ ಅದರಲ್ಲಿ ಒಂದು ಪುನರುತ್ಪತ್ತಿ ಹೊಂದುವ ಅಥವಾ ನವೀಕರಣಗೊಳ್ಳುವ ನೈಸರ್ಗಿಕ ಸಂಪನ್ಮೂಲಗಳು, ಇನ್ನೊಂದು ಮುಗಿದು ಹೋಗುವ ನೈಸರ್ಗಿಕ ಸಂಪನ್ಮೂಲಗಳು. ಸೊ ಈಗ ಮೊದಲನೇದನ್ನು ಅಧ್ಯಯನ ಮಾಡೋಣ, ಪುನರುತ್ಪತ್ತಿ ಹೊಂದುವ ನವೀಕರಣಗೊಳ್ಳುವ ನೈಸರ್ಗಿಕ ಸಂಪನ್ಮೂಲಗಳು ಎಂದರೆ. ಇಲ್ಲಿ ನಮ್ಗೆ ಅಲ್ಲೇ ಗೊತ್ತಾಗುತ್ತೆ ಪ್ರಿಯ ವಿದ್ಯಾರ್ಥಿಗಳೇ, ಪುನರುತ್ಪತ್ತಿ ಹೊಂದುವ, ಪುನರುತ್ಪತ್ತಿ, ಪುನರ್ ಅಂದ್ರೆ ಪದೇ ಪದೇ, ಉತ್ಪತ್ತಿ ಅಂದ್ರೆ ಒಂದು ಪುನಃ ಪುನಃ ಉತ್ಪತ್ತಿ ಹೊಂದುವ ಅಥವಾ ನವೀಕರಣಗೊಳ್ಳುವ ಅಂದ್ರೆ ಪದೇ ಪದೇ ಉತ್ಪತ್ತಿಯಾಗುವ ಅಂತ. ಅಂದ್ರೆ ಕೆಲವು ನೈಸರ್ಗಿಕ ಸಂಪನ್ಮೂಲಗಳನ್ನ ನಾವು ಬಳಸುತ್ತಾ ಹೋದಂತೆ ಅವುಗಳು ಪುನಃ ಪುನಃ ಅಥವಾ ಮತ್ತೆ ಅವುಗಳ ಹುಟ್ಟನ್ನ ಕಾಣ್ತಾ ಹೋಗ್ತವೆ. ಇದನ್ನ ಡೆಫಿನೇಷನ್ಸ್ ಅಲ್ಲಿ ಹೇಳೋದಾದ್ರೆ, ಕೆಲವು ನೈಸರ್ಗಿಕ ಸಂಪನ್ಮೂಲಗಳನ್ನ ನಾವು ಬಳಸುತ್ತಾ ಹೋದಂತೆ ಅವು ಪುನಃ ತಮ್ಮ ಮೂಲ ಸ್ವರೂಪವನ್ನ ಪಡೆದುಕೊಂಡು ನಿರಂತರವಾಗಿ ಬಳಕೆಗೆ ದೊರಕುತ್ತವೆ. ನೋಡಿ, ಕೆಲವು ನೈಸರ್ಗಿಕ ಸಂಪನ್ಮೂಲಗಳನ್ನ ನಾವು ಬಳಸುತ್ತಾ ಹೋದಂತೆ ಅವುಗಳು ಪುನಃ ಉತ್ಪತ್ತಿಗೊಂಡು ಮೂಲ ಸ್ವರೂಪದಲ್ಲೇ ನಮಗೆ ಬಳಕೆಗೆ ದೊರೆಯುತ್ತವೆ. ಅಂತ ನೈಸರ್ಗಿಕ ಸಂಪನ್ಮೂಲಗಳನ್ನ ನಾವು ಏನಂತ ಹೇಳಿ ಕರೀತೇವೆ? ಪುನರುತ್ಪತ್ತಿ ಹೊಂದುವ ಅಥವಾ ನವೀಕರಣಗೊಳ್ಳುವ ಅಥವಾ ಮುಗಿದು ಹೋಗದ ನೈಸರ್ಗಿಕ ಸಂಪನ್ಮೂಲಗಳು ಅಂತೇಳಿ ಕರಿತೇವೆ. ಕೆಲವು ಸಂಪನ್ಮೂಲಗಳನ್ನ ನಾವು ಎಷ್ಟೇ ಬಳಸಿದ್ರು ಕೂಡ ಅವುಗಳ ಮೂಲ ಸ್ವರೂಪ ಚೇಂಜ್ ಆಗೋದಿಲ್ಲ. ಉದಾಹರಣೆಗೆ ನೀರು, ನಾವೆಷ್ಟು ಬಳಸ್ರಿ ನೀರ, ಅವುಗಳ ಪ್ರಮಾಣನೂ ಕಡಿಮೆ ಆಗೋದಿಲ್ಲ, ಅದರ ಒಂದು ಸ್ವರೂಪನೂ ಕೂಡ ಲಕ್ಷಣನೂ ಕೂಡ ಚೇಂಜ್ ಆಗೋದಿಲ್ಲ. ಎಷ್ಟು ಬಳಸಿದ್ರು ಕೂಡ ಸಿಗುತ್ತೆ. ಸೂರ್ಯನ ಬೆಳಕು, ಸೌರಶಕ್ತಿ, ನೀವೆಷ್ಟು ಬಿಸಿಲಾರು ಕಾಸು, ಎಷ್ಟು ಬಿಸಿಲನಾರು ಕಾಸು, ಎಷ್ಟು ಬೆಳಕನಾರು ಬಳಸ್ಕೊಟ್ರೆ ಆ ಸೂರ್ಯನ ಒಂದು ಬೆಳಕು ಏನಾಗೋದಿಲ್ಲ, ಕಡಿಮೆ ಆಗೋದಿಲ್ಲ. ಅದೇ ರೀತಿ ಗಾಳಿ, ಎಷ್ಟು ಬೇಕಾದ್ರೂ ಗಾಳಿ ಸೇವಿಸಿ, ಆ ಗಾಳಿಯ ಪ್ರಮಾಣ ಕಡಿಮೆ ಆಗುತ್ತಾ? ಕಡಿಮೆ ಆಗೋದಿಲ್ಲ. ಪ್ರಿಯ ವಿದ್ಯಾರ್ಥಿಗಳೇ, ಅರ್ಥ ಮಾಡ್ಕೊಳ್ಳಿ, ನೈಸರ್ಗಿಕ ಸಂಪನ್ಮೂಲಗಳಲ್ಲಿ ಎರಡು ವಿಧ. ಅದರಲ್ಲಿ ಒಂದು ಏನೋ ನವೀಕರಣಗೊಳ್ಳುವ ಅಥವಾ ಪುನರುತ್ಪತ್ತಿ ಹೊಂದುವ ನೈಸರ್ಗಿಕ ಸಂಪನ್ಮೂಲಗಳು. ಅಂದ್ರೆ ಕೆಲವು ನೈಸರ್ಗಿಕ ಸಂಪನ್ಮೂಲಗಳನ್ನ ನಾವು ಬಳಸುತ್ತಾ ಹೋದಂತೆ ಅವುಗಳ ಒಂದು ಪುನಃ ಪುನಃ ಉತ್ಪತ್ತಿಯಾಗಿ ಅವುಗಳ ಸ್ವರೂಪ ಬದಲಾಗದೆ ಪುನಃ ನಮಗೆ ಬಳಕೆಗೆ ದೊರೆಯುತ್ತವೆ. ಅಂತವುಗಳನ್ನ ನಾವು ಏನಂತ ಹೇಳಿ ಕರಿತೇವೆ? ಪುನರುತ್ಪತ್ತಿ ಹೊಂದುವ ಅಥವಾ ನವೀಕರಣಗೊಳ್ಳುವ ನೈಸರ್ಗಿಕ ಸಂಪನ್ಮೂಲಗಳು ಅಂತ ಹೇಳಿ ಕರಿತೇವೆ. ಉದಾಹರಣೆಗೆ ನೀರು, ಗಾಳಿ, ಸೌರಶಕ್ತಿ, ಸೌರಶಕ್ತಿ, ಭೂಮಿ, ಅರಣ್ಯಗಳು, ಮೀನು, ಸಮುದ್ರದ ಮೀನು ಇತ್ಯಾದಿ. ಇಲ್ಲಿ ನೋಡಿ, ನೀರನ್ನ ನೀವು ಎಷ್ಟು ಬೇಕಾದ್ರೂ ಬಳಸಿ, ಅದು ಖಾಲಿ ಆಗುತ್ತೆ, ಕಡಿಮೆ ಆಗೋದಿಲ್ಲ. ಒಂದ್ ವೇಳೆ ಅದು ಕಮ್ಮಿ ಆಯ್ತು ಅಂದ್ರೆ ಬೇರೆ ಕಡೆ ಬೋರ್ ತೋರಿಸಿದ್ರೆ, ಬೇರೆ ಕಡೆ ಬಾವಿ ತೋರಿಸಿದ್ರೆ ನೀರು ಸಿಗುತ್ತೆ. ಗಾಳಿ, ಎಷ್ಟು ಗಾಳಿ ಬೇಕಾದ್ರೂ ಸೇರಿಸಿ, ಆ ಗಾಳಿ ಏನಾಗುತ್ತೆ ನಮಗೆ ಪುನಃ ಲಭ್ಯ. ಸೌರಶಕ್ತಿ, ಸೂರ್ಯನ ಶಕ್ತಿಯನ್ನು ಎಷ್ಟು ಬೇಕಾದ್ರೂ ಬಳಸಿ. ಅದೇ ರೀತಿ ಭೂಮಿ, ನೀವು ಎಷ್ಟು ಬೇಕಾದ್ರೂ ಬಳಸಿ ಭೂಮಿ ಸಿಗುತ್ತೆ, ಅರಣ್ಯ ಸಿಗುತ್ತೆ. ಮೀನುಗಳು, ನೀವು ಎಷ್ಟು ಮೀನಾದ್ರು ಬಲೆ ಹಾಕಿಡ್ತೀನಿ, ಮತ್ತೆ ಮೀನುಗಳ ಸಂತಾನೋತ್ಪತ್ತಿ ಒಂದಲೇ ಇರುತ್ತೆ. ಇವುಗಳು ಮುಗಿದು ಹೋಗುವಂತ ನೈಸರ್ಗಿಕ ಸಂಪನ್ಮೂಲಗಳಿಗೆ ಪ್ರಮುಖವಾದಂತ ಉದಾಹರಣೆ ಆಗಿದೆ. ಇವುಗಳನ್ನು ನೀವು ಎಷ್ಟೇ ಬಳಸಿದ್ರೂ ಕೂಡ ಅವುಗಳು ಪುನಃ ಹುಟ್ಟುತ್ತಾ ಇರ್ತವೆ, ಅವುಗಳ ಸ್ವರೂಪ ಬದಲಾಗೋದಿಲ್ಲ, ಅವುಗಳ ಗುಣಲಕ್ಷಣ ಬದಲಾಗೋದಿಲ್ಲ, ಅವುಗಳು ಪುನಃ ಪುನಃ ಹುಟ್ಟಿ ಅವುಗಳು ನಮಗೆ ಮತ್ತೆ ಲಭ್ಯ ಆಗ್ತವೆ ಪ್ರಿಯ ವಿದ್ಯಾರ್ಥಿಗಳೇ. ಸೊ ಇದು ನೈಸರ್ಗಿಕ ಸಂಪನ್ಮೂಲಗಳ ಒಂದನೇ ವಿಧ, ಪುನರುತ್ಪತ್ತಿ ಹೊಂದುವಂತಹ ಅಥವಾ ನವೀಕರಣಗೊಳ್ಳುವಂತಹ ನೈಸರ್ಗಿಕ ಸಂಪನ್ಮೂಲಗಳು. ಸೊ ಇದು ಇಲ್ಲಿ ನಮಗೆ ತಿಳ್ಕೊಳ್ಬೇಕಾದಂತ ಒಂದು ಪ್ರಮುಖವಾದಂತಹ ಅಂಶ ಆಗುತ್ತೆ ಪ್ರಿಯ ವಿದ್ಯಾರ್ಥಿಗಳೇ. ಇಲ್ಲಿ ನೈಸರ್ಗಿಕ ಸಂಪನ್ಮೂಲಗಳ ವಿಧಗಳಲ್ಲಿ ಈಗಾಗಲೇ ನಾವು ತಿಳ್ಕೊಂಡಿದ್ದೀವಿ. ಮೊದಲೇದು ನವೀಕರಣಗೊಳ್ಳುವಂತಹ, ಅಂದ್ರೆ ಪುನರುತ್ಪತ್ತಿ ಹೊಂದುವಂತಹ.